Hi hello Karnataka, ಎಲ್ಲರಿಗೂ ನಮಸ್ತೆ. Welcome back to Nikhil Talks YouTube channel. Guru, comment box ಅಲ್ಲಿ ತುಂಬಾ ಜನ ಪ್ರಶ್ನೆ ಕೇಳ್ತಿರೋದು, ದಿನ ನೈಂಟಿ ನೈನ್ ವೋಟ್ಸ್ ಹಾಕ್ಬೇಕಾ ಅಥವಾ ಒಂದ್ ಅಕೌಂಟ್ ಐಡಿಯಿಂದ ವೋಟಿಂಗ್ ಯಾವಾಗ ಶುರು ಆಗುತ್ತೋ ವೋಟಿಂಗ್ ಯಾವಾಗ ಎಂಡ್ ಆಗುತ್ತೋ ಅಷ್ಟ್ರೊಳಗೆ ನೈಂಟಿ ನೈನ್ ವೋಟ್ಸ್ ಹಾಕ್ಬೇಕಾ? ತುಂಬಾ ಜನದ ಈ ಪ್ರಶ್ನೆ ಇದೆ. ಅದೆಲ್ಲದಕ್ಕೂ ನಾನು ಈ ವಿಡಿಯೋದಲ್ಲಿ ಕ್ಲಾರಿಟಿ ಕೊಡ್ತೀನಿ. ಮತ್ತೆ ಒಂದಿಷ್ಟು ಜನ ಯಾವ ರೀತಿ ವೋಟ್ ಮಾಡ್ಬೇಕಂತೆಲ್ಲ ಕೇಳಿದ್ದಾರೆ. ಪ್ರತಿಯೊಂದನ್ನು ಈ ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೀನಿ. ಯಾರ್ಯಾರು ಇನ್ನೂ ನಮ್ಮ Nikhil Talks YouTube channel ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ. ಯಾರ್ಯಾರು ಆಲ್ರೆಡಿ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರೋ ಅವರಿಗೆಲ್ಲ ಧನ್ಯವಾದಗಳು ತಿಳಿಸ್ತಾ, ನೋಡಿ, ನೀವು ವೋಟ್ ಮಾಡುವಾಗ Jio ಸಿನಿಮಾದಲ್ಲಿ ವೋಟ್ ಮಾಡಿದಾಗ ಅಲ್ಲಿ ಕೆಳಗಡೆ ಟರ್ಮ್ಸ್ ಅಂಡ್ ಕಂಡೀಷನ್ಸ್ ಅಂತ ಇರುತ್ತೆ. ನೀವು ಅದ್ರ ಮೇಲೆ ಕ್ಲಿಕ್ ಮಾಡಿದಾಗ ಟರ್ಮ್ಸ್ ಅಂಡ್ ಕಂಡೀಷನ್ಸ್ ಓಪನ್ ಆಗುತ್ತೆ. ತುಂಬಾ ಪಾಯಿಂಟ್ಸ್ ಇದೆ. ಅದರಲ್ಲಿ ಟೆಂತ್ ಪಾಯಿಂಟ್ ನಾನು ಆಲ್ರೆಡಿ ನಿಮಗೆ ಕಮ್ಯುನಿಟಿ ಪೋಸ್ಟ್ ಅಲ್ಲಿ ಹಾಕಿದ್ದೀನಿ, ಹೋಗಿ ಚೆಕ್ ಮಾಡ್ಕೊಳ್ಳಿ. ಟೆಂತ್ ಪಾಯಿಂಟ್ ಅಲ್ಲಿ ಏನಿದೆ ಅಂದ್ರೆ, the votes sent after the ninety nine votes of any user and email I D in one voting cycle shall not be considered null and void ಅಂತ ಇದೆ. ಏನಿದರ ಅರ್ಥ ಅಂದ್ರೆ, ಯಾವುದೇ ಬಳಕೆದಾರ ಮತ್ತು ಇಮೇಲ್ I ಡಿಯಿಂದ ಒಂದೇ ಮತದಾನದ ಚಕ್ರದಲ್ಲಿ ಕಳುಹಿಸಲಾದ ತೊಂಬತ್ತೊಂಬತ್ತು ಮತಗಳ ನಂತರ ಮತಗಳನ್ನು ಗಣನೆಗೆ ತೆಗೆದುಕೊಳ್ಳುವುದಿಲ್ಲ ಮತ್ತು ಅವುಗಳನ್ನು ಅಮಾನ್ಯ ಎಂದು ಪರಿಗಣಿಸಲಾಗುವುದು. ಇವಾಗ ನೀವು ನೈಂಟಿ ನೈನ್ ವೋಟ್ಸ್ ಮಾಡ್ತೀರಲ್ಲ, ನೈಂಟಿ ನೈನ್ ವೋಟ್ಸ್ಗಿಂತ ಜಾಸ್ತಿ ಎಷ್ಟೇ ಮತಗಳನ್ನ ನೀವು ಹಾಕಿದ್ರು ಕೂಡ ಅದನ್ನ ಅವರಲ್ಲಿ ಕನ್ಸಿಡರ್ ಮಾಡಲ್ಲ, ಅದನ್ನ ಲೆಕ್ಕಕ್ಕೆ ತಗೊಳಲ್ಲ. ಮತ್ತೆ ಇಲ್ಲಿ ಒಂದು ವೋಟಿಂಗ್ ಸೈಕಲ್ ಅಂತ ಇದೆ. ಒಂದು ವೋಟಿಂಗ್ ಸೈಕಲ್ ಅಂದ್ರೆ ಇವಾಗ ಯಾವಾಗ ವೋಟಿಂಗ್ ಓಪನ್ ಆಗುತ್ತೋ ಮತ್ತೆ ಎಲ್ಲಿ ಎಂಡ್ ಆಗುತ್ತೋ ಅದಕ್ಕೆ ಒಂದು ವೋಟಿಂಗ್ ಸೈಕಲ್ ಅಂತಾರೆ. ಇವಾಗ ನಿನ್ನೆ ಸೋಮವಾರ ರಾತ್ರಿ ಹನ್ನೊಂದು ಗಂಟೆಗೆ ವೋಟಿಂಗ್ ಲೈನ್ ಓಪನ್ ಮಾಡಿದ್ದಾರೆ. ಶನಿವಾರ ಬೆಳಿಗ್ಗೆ ಹನ್ನೊಂದು ಗಂಟೆಗೆ ವೋಟಿಂಗ್ ಲೈನ್ ಕ್ಲೋಸ್ ಆಗುತ್ತೆ. ಇದು ಒಂದು voting cycle. Terms and conditions ಅಲ್ಲಿರೋದು ಇದು. ಬಟ್ ಫ್ಯಾನ್ ಪೇಜಸ್ ಅಲ್ಲಿ ನೀವು ನೋಡಿರ್ತೀರಾ, ಡೈಲಿ ನೈಂಟಿ ನೈನ್ ವೋಟ್ಸ್ ಅಂತೆಲ್ಲ ಇದೆ, ಡೈಲಿ ನೈಂಟಿ ನೈನ್ ವೋಟ್ಸ್ ಹಾಕಿ ಅಂತ ಇದೆ. ಅದಕ್ಕೋಸ್ಕರ ನಾನೇನ್ ಹೇಳ್ತೀನಿ ಅಂದ್ರೆ, ಇವಾಗ ನಿಮ್ಮ ಹತ್ತಿರ ಒಂದು ಹತ್ತು ಅಕೌಂಟ್ I D ಇದೆ ಅಂತ ಇಟ್ಕೊಳ್ಳಿ. ಹತ್ತು ಅಕೌಂಟ್ I D ಅಂದ್ರೆ ಒಂಬೈನೂರ ತೊಂಬತ್ತು ಓಟು. ಒಂದ್ ಅಕೌಂಟ್ I D ಇಂದ ತೊಂಬತ್ತೊಂಬತ್ತು ವೋಟ್ಸ್ ಹಾಕ್ಬೋದು. ನಿಮ್ಮ ಹತ್ತಿರ ಎಷ್ಟು ಅಕೌಂಟ್ I D ಇದೆಯೋ ಫಸ್ಟ್ ಪ್ರತಿಯೊಂದು ಅಕೌಂಟ್ I D ಇಂದಾನು ತೊಂಬತ್ತೊಂಬತ್ತು ವೋಟ್ಸ್ ಹಾಕ್ಬಿಡಿ. ಅದಾದ್ಮೇಲೆ ನೀವು ಪ್ರತಿದಿನ ನೈಂಟಿ ನೈನ್ ವೋಟ್ಸ್ ಹಾಕಿ. ಏನಕ್ಕಂದ್ರೆ ಅದು ಕನ್ಸಿಡರ್ ಆಗುತ್ತೋ ಇಲ್ವೋ ಅಂತ ಗೊತ್ತಿಲ್ಲ. ಇಲ್ಲಿ ಟರ್ಮ್ಸ್ ಅಂಡ್ ಕಂಡೀಷನ್ಸ್ ಅಲ್ಲಿ ಇರೋ ಪ್ರಕಾರ ಕನ್ಸಿಡರ್ ಆಗಲ್ಲ, ಫ್ಯಾನ್ ಪೇಜಸ್ ಅಲ್ಲಿ ಹಾಕಿರೋ ಪ್ರಕಾರ ಕನ್ಸಿಡರ್ ಆಗುತ್ತೆ ಅನ್ನೋ ರೀತಿ ಇದೆ. ಇವಾಗ ನೀವು ಇವತ್ತು ಹಾಕಿ ನಾಳೆ ಹಾಕಿದ್ರೆ ನಿಮ್ದೇನು ಲಾಸ್ ಆಗಲ್ಲ. ಇವತ್ತು ಹಾಕಿರೋದು ಕನ್ಸಿಡರ್ ಆಗಿರುತ್ತೆ, ನಾಳೆ ಹಾಕೋದು ಕನ್ಸಿಡರ್ ಆಗುತ್ತೋ ಇಲ್ವೋ ಡೌಟ್ ಅಲ್ಲಿದೆ. ಹಾಕದ್ ಹಾಕ್ಬಿಡಿ, ಕನ್ಸಿಡರ್ ಆಗುತ್ತೋ ಬಿಡುತ್ತೋ ಅದು ನೆಕ್ಸ್ಟ್. ಇಲ್ಲಿ ಟರ್ಮ್ಸ್ ಅಂಡ್ ಕಂಡೀಷನ್ಸ್ ಎಲ್ಲ ಇರೋ ಪ್ರಕಾರ ಕನ್ಸಿಡರ್ ಆಗಲ್ಲ ಅನ್ನೋ ರೀತಿ ಇದೆ. ಇದು ಸ್ಪಷ್ಟನೆ. ಮತ್ತೆ ಒಂದಿಷ್ಟು ಜನ ಯಾವ ರೀತಿ ವೋಟ್ ಮಾಡ್ಬೇಕು ನಮಗೆ ಗೊತ್ತಾಗ್ತಿಲ್ಲ, ತಿಳಿಸ್ಕೊಡಿ ಅಂತೆಲ್ಲ ಕೇಳಿದ್ದಾರೆ. ನೀವೇನ್ ಮಾಡ್ಬೇಕಂದ್ರೆ ಫಸ್ಟ್ ಪ್ಲೇ ಸ್ಟೋರ್ ಆಪಿಗೆ ಹೋಗಿ ಪ್ಲೇ ಸ್ಟೋರ್ ಆಪ್ ಅಲ್ಲಿ Jio ಸಿನಿಮಾ ಅಂತ ಸರ್ಚ್ ಮಾಡಿ Jio ಸಿನಿಮಾ ಆಪ್ ನ ಇನ್ಸ್ಟಾಲ್ ಮಾಡ್ಕೊಳ್ಳಿ. ಇನ್ಸ್ಟಾಲ್ ಮಾಡ್ಕೊಂಡಿದ್ದಾದ್ಮೇಲೆ Jio Cinema app ನ ಓಪನ್ ಮಾಡಿ ಮೇಲ್ಗಡೆ ಅಕೌಂಟ್ ಇರುತ್ತೆ, ಅಂದ್ರೆ ರೈಟ್ ಸೈಡ್ ಮೇಲ್ಗಡೆ, ಅಲ್ಲಿ ನೀವು ಲಾಗಿನ್ ಆಗ್ಬೇಕಾಗುತ್ತೆ. ಲಾಗಿನ್ ಆಗ್ದಂಗೆ ನೀವು Jio ಸಿನಿಮಾ ಆಪ್ ಅಲ್ಲಿ ವೋಟಿಂಗ್ ಮಾಡಕ್ಕಾಗಲ್ಲ. ಲಾಗಿನ್ ಆಗಿ ನಿಮ್ಮ ಮೊಬೈಲ್ ನಂಬರ್ ಹಾಕಿ ಓ ಟಿ ಪಿ ಬರುತ್ತೆ, ಓ ಟಿ ಪಿ ಎಂಟ್ರಿ ಮಾಡಿ ಅದಾದ್ಮೇಲೆ ಲಾಗಿನ್ ಆಗುತ್ತೆ. ಅಲ್ಲಿ ನೀವು ಬಿ ಬಿ ಕೆ ಅಂತ ಚೂಸ್ ಮಾಡಿ ಒಂದ್ ಸ್ವಲ್ಪ ಕೆಳಗಡೆ ಸ್ಕ್ರೋಲ್ ಮಾಡಿದಾಗ ಅಲ್ಲಿ ಕೆಳಗಡೆ ವೋಟ್ now ಅಂತ ಇರುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡಿ. kicchasudeep ಸರ್ ಫೋಟೋ ಇರುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡಿ ನೀವು ಅಲ್ಲಿ ನೈಂಟಿ ನೈನ್ ವೋಟ್ಸ್ ಮಾಡ್ಬೋದು. ಇಷ್ಟೇ ವೋಟ್ ಮಾಡೋದು ತುಂಬಾ ಸಿಂಪಲ್. ಇಷ್ಟೇ ವೋಟ್ ಮಾಡೋದು ಪ್ರೊಸೀಜರ್ ತುಂಬಾ ಈಸಿ. ನಿಮ್ಮ ಫೇವ್ರೇಟ್ ಕಂಟೆಸ್ಟೆಂಟ್ ಗೆ ತೊಂಬತ್ತೊಂಬತ್ತು ವೋಟ್ ಮಾಡಿ ಅಂತ ಹೇಳ್ತಾ, ನೀವು ಇಲ್ಲಿವರೆಗೂ ನಿಮ್ಮ ಫೇವ್ರೇಟ್ ಕಂಟೆಸ್ಟೆಂಟ್ ಗೆ ಎಷ್ಟು ವೋಟ್ ಮಾಡಿದೀರಾ? ನಿನ್ನೆ ರಾತ್ರಿ ಹನ್ನೊಂದು ಗಂಟೆಯಿಂದ ವೋಟಿಂಗ್ ಲೈನ್ ಶುರು ಆಗಿರೋದು, ಅಲ್ಲಿಂದ ಇಲ್ಲಿವರೆಗೂ ನಿಮ್ಮ ಫೇವ್ರೇಟ್ ಕಂಟೆಸ್ಟೆಂಟ್ ಗೆ ಎಷ್ಟು ವೋಟ್ ಮಾಡಿದೀರಾ ಅನ್ನೋದನ್ನ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. ಮತ್ತೆ ನೀವು ಎಲ್ಲಿಂದ ಕಮೆಂಟ್ ಮಾಡ್ತಿದ್ದೀರಾ, ನಿಮ್ಮ ಊರು ಯಾವುದು, ನಿಮ್ಮ ಜಿಲ್ಲೆ ಯಾವುದು ಅನ್ನೋದನ್ನು ತಿಳಿಸಿ ಅಂತ ಹೇಳ್ತಾ, ಈ ವಿಡಿಯೋ ಇಷ್ಟ ಆಗಿದ್ದರೆ ವಿಡಿಯೋ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ಸಬ್ಸ್ಕ್ರೈಬ್ ಮಾಡ್ಕೊಳೋದನ್ನ ಮರಿಬೇಡಿ. ನಮ್ಮ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಿದ್ದೀನಿ. ಮತ್ತೆ ಇನ್ನೊಂದು ವಿಡಿಯೋ ಒಂದಿಗೆ ಬರ್ತೀನಿ ಗುರು.